ಆರ್ ಎಸ್ ಅವರು ತಾಲಿಬಾನ್ ಏಜೆಂಟ್ ಅವರು ಆರ್ ಎಸ್ ಎಸ್ ಅವರು ಯಾರಿದ್ದಾರೆ ಯಾರು ಆರ್ ಎಸ್ ಎಸ್ ಅವರು ಪ್ರೂವ್ ಮಾಡ್ಬೇಕು ಅವರು ತಾಲಿಬನ್ ಅವರು ಇವಾಗ ಕೋಲಾರಲ್ಲಿ ಒಂದು ಐವತ್ತರವತ್ತು ಫ್ಯಾಮ್ಲಿಗಳನ್ನ ಮುಳುಸ್ ಹಾಕಿಬಿಟ್ಟಿದ್ದಾನೆ ಅವನು ಅವನ ಕಥೆ ಹೇಳ್ಬೇಡ್ರಿ ಇಲ್ಲಿ ಅವ್ನ ಯಾರೋ ಅವನು ಕಿತ್ತೋಗಿರೋನು ಅವನು ಮುಬಾರ ಹಾಕಲ್ಲ ಅವನು ಮುಬಾರು ಕಿತ್ತೋಗಿರೋನು ತಾಲಿಬಾನ್ ಅವರು ತಾಲಿಬಾನಿ ತಾಲಿಬಾನ್ ಸಪೋರ್ಟ್ ಅವರು ಹೇಳಬೇಕಂದ್ರೆ ಅವರು ತಾಲಿಬಾನ್ ಆರ್ ಎಸ್ ಎಸ್ ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಆರ್ ಎಸ್ ಎಸ್ ಏಜೆಂಟ್ ನಾನು ಹೌದು ಏನು ಇವಾಗ ಅವ್ರೆಸ್ಟ್ ಅವ್ನು ಗೆಸ್ಟ್ ಹೌಸ್ ಇವ್ನ ಇವನ್ ಯಾವ ಹೇಳ ನಾನು ಗೆಸ್ಟ್ ಹೌಸ್ ಅಲ್ಲಿ ಕರಿತೀನಿ ನನ್ನ ಮನೆಯಲ್ಲಿ ಕರಿತೀನಿ ನಾನು ತೋಟದಲ್ಲಿ ಕರಿತೀನಿ ನಾನು ಹೆಲಿಕಾಪ್ಟರ್ ಅಲ್ಲಿ ಕರಿತೀನಿ ಫ್ಲೈಲ್ ಹೋಗ್ಬೇಕಂದ್ರೆ ಮೀಟಿಂಗ್ ಕರ್ ಬರ್ತೀನಿ ನಿನ್ನೆನೇನ್ ಕರ್ದಿಲ್ವಲ್ಲ ಬಾ ಮೀಟಿಂಗ್ ಅಂತ ನಿನ್ನೆ ಕರೆದಿಲ್ಲ ನಾವು ಮೀಟಿಂಗ್ ನಿನ್ನೆನೇನ್ ಮೀಟಿಂಗ್ ಕರೆದಿಲ್ಲ ನಿನ್ನೇನು ಮೀಟಿಂಗ್ ಕರೆದಿಲ್ಲ ನೀನು ಯಾವ ಇಲ್ಲ ನೀನು ನಿಮ್ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತ ಹೋಗ್ಬಿಟ್ಟಿದ್ದಾರೆ ನೀವು ಅಂತ ಅವ್ರು ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಲ್ರಲ್ಲ ಯಾರೋ ಏನೋ ಮಾತಾಡ್ತಾರ ಸುಮ್ನೆ ಇರೋದಕ್ಕೆ ಇವನು ನಾನೇನು ಬೇರೇವ್ ಅನ್ಕೊಂಡಿದ್ದೀರಾ ಪತ್ತೂರ್ ಮಂಜು ನಾನು ಪತ್ತೂರ್ ಮಂಜು ಯಾವತ್ತು ಸುಮ್ನೆ ಇರೋನಲ್ಲ ನಾನು ಅವ್ನೇನಾರ ತಾಲಿಬಾನ್ ಏಜೆಂಟ್ ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು ಅವ್ನು ಗೆಸ್ಟ್ ಹೌಸಲ್ ಯಾರು ಕರೀದು ಇವ್ನ ಗೆಸ್ಟ್ ಹೌಸ್ ನನ್ನ ಗೆಸ್ಟ್ ಹೌಸ್ ನಾನು ಎಲ್ಲಾದ್ರೂ ಕರ್ಕೊಳ್ತೀನಿ ನೆಮ್ ಎ ನನ್ನ ಡಿಸ್ನೇಷನ್ ನನ್ನ ಪವರ್ ನಾನು ಕರಿತೀನಿ ಅವನ ಕೇಳೋದಕ್ಕೆ ಅದನ್ನ ಕೆಪಿಸಿಸಿ ಎಲ್ಲಾದ್ರೂ ಕರೀತೀನಿ